ಮುಡಿಪುದ ಗಂಟ್ಲು ಬೊಕ್ಕ ನಾಗನು ನಾಡ್ಯರೆಜ್ಜಿ ಭೂಮಿಯೇ ನಾಗ ಬೊಕ್ಕ ಅವ್ರು ಬಾ ಭಟ್ರು ಸರಿ ಇಜ್ಜ ಭಟ್ರು ಸರಿ ಭಟ್ರು ಎಂಜಿನೇ ಭಟ್ರು ಸರಿ ಇಜ್ಜೇರಿ ಭಟ್ರು ಇಂಜಿನ ಬೋಡ ಹೇಗೆ ಮೇಗ ಮೇಗ ಪೂಜೆ ಮಾಡ್ಬೋಡೆ ಈ 15,000 ಪೂರ 10 ಲಕ್ಷ 5 ಲಕ್ಷ 3,000 ಡೊನೇಷನೇ ಕೊರ್ಪುನೆ ಮನೆ ತರದಕ್ಲು ನಾನೆಲ್ಲ ಚಾಕಿರಿ ಬರ್ರಾಕ್ಲೆ ಜನ ಇಚ್ಚಿ ಪೊಸತ್ತು ಪೊಸತ್ತು ಮಲ್ಪೆರೆ ಬೋರ್ಜಿ ಅಟ್ಟೋಡು ನಿಕ್ಕಲು ಇಲ್ಲ ದೈವ ಉಪ್ಪುನಾಗ ನಿಕ್ಕಲು ಹಿರಿಯ ಹಾಕ್ಲೆಗ ಐನಾಜಿ ಜೋಕುಲ್ಲ ಆತಂದು ಸಂತೋಷ ಹೊಡಿತೀರಿ. ಇನ್ನು ನಿಕ್ಕಲ ಅವೇ ನಿಕ್ಕಲ ಅಟ್ಟೊಡಿತರ ಆ ಗಂಟು ಕಟ್ಟದ ದೀಪನ ಆ ದೈವನು ಕೊಡ್ತದ ಐಕ ಸ್ಥಾನ ಮಂಚ ಮಣಿ ಮಂಚ ಮಲ್ತದ ಮರಳು ಬತ್ತ ತಿರ್ಗೊಂದುಳ್ಳಾರ ನಿಕ್ಲು ನಾಗನ ದೋಷ ಪಡ್ಪುನ ವಿಜ್ಜಿ ನಾಗ ನಾಗ ದಾಯ ನಿಕ್ಲಿ ದೋಷ ಮಲ್ಪುಂಡು ನಿಕ್ಲು ನಾಗ ದಾಯ ತನ್ನೇ ಮಾಡ್ತಾರೆ. ಬೊಕ್ಕ ನಿಕ್ಲ ಭೂತಗು ಈ ತೂತದ ಪಾರಿ ಬಣ್ಣಿಯರೆಲ್ಲ ಬರ್ರಂಡು ನಿಕ್ಲಲ್ಪ ಆಯನ ಒಂಜಿ ಇಂಚಿನ ಪಾರಿ ಆವಣ್ಣದು ಇಂಚಿನ ಪಾರಿ ಸಾವುದ ಪಾರಿಯ ನಿನ್ನ ಭೂತಗ ಈಯೇ ಪಾರಿ ಬರೋಡು ನುಂಗುಜದೇ ಬಡಿಯರೆಜ್ಜಿ ನಿನ್ನ ಭಾಷಣಂದಲ ಪಳ್ಳಿ ಎಂಚಿನಂದು ಬಳ್ಳ ಪಳ್ಳಿ ಎಂಕೊಂಜ ಅವಕಾಶ ಕೊಡ್ತಾರೆ ನಿಕ್ಲೆ ಅಪ್ಪೆ ಉಳ್ಳಾಲ್ದಿನ ಕ್ಷೇತ್ರಗಳ ಎಂಕ್ಲೆಗಳ ಅವಿನಾಭಾವ ಸಂಬಂಧ ಉಂಡು. ಎಂಕಲ್ನ ಮರಿಕಾಪದ ದುರ್ಗಾ ಪರಮೇಶ್ವರಿ ನಾ ಆರಾಧಕರ ಎಂಕ್ಲು ಎಂಕ್ಲ ಇಲ್ಲಾಳುಪ್ಪುನೆ ಮರಿಕಾಪದ ಬೂಡುಡು ಒಂಜಿ ಕಾಲಡು ಎಂಕ್ಲು ಸುಬ್ರಾಯ ದೇವರ ಆಡಳಿತಲ್ಲ ಮಲ್ತೊಂದಿತ್ತನ ಚಿತ್ತನ ಮನೆತನ ಇಡೀ ವರ್ಕಾಡಿ ಎಂಕ್ಲ ಆ ಗ್ರಾಮಡು ಎಂಕ್ಲು ಆ ಕಾಲಘಟ್ಟಡು ಕೂಟತ್ತಜದ ಉಳ್ಳಾಲ್ತಿ ಕಪ್ಪಡ ಮುಗೇರ ಗೊತ್ತು ಮುಲ್ಪ ಬಜರ ಬಜಕಟ್ಟೆ ಪನ್ಪುರ ಉಂಡು ಬಜಕಟ್ಟೆ ದಲ್ಪ ಅದು ಕಪ್ಪಣ ಮುಗೇರ ಗುತ್ತುಡು ಉಳ್ಳಾಲ್ತಿ ಕಟ್ಟೆಡು ಬಚ್ಚಲುಗೊಳುದು ಎಂಕ್ಲ ಮರಿಕಾಪದ ದುರ್ಗಾ ಪರಮೇಶ್ವರರ ಇಲ್ಲದ ಎಂಕ್ಲ ಉಳೈ ಸನ್ನಿಧಾನಡ ಇಂದಾಯರಿ ಮಾಯಕಾಯಿನಿ ಅಂಚ ಆ ದೇವಿಗೆ ಎಂಕ್ಲು ದುರ್ಗಾ ಪರಮೇಶ್ವರಿಗೆ ಪೂಜೆ ಮಾಡ್ತದೆ ನಿತ್ಯಲ ಎಂಕ್ಲು ಉಳ್ಳಾಲ್ತಿಗೆ ಪೂಜೆ ಮಲ್ಪೆರುಂಡು ನಿತ್ಯಲ ಉಳ್ಳಾಲ್ತಿಗೆ ಆರಾಧನೆ ಎಂಕ್ಲು ಇಲ್ಲ ನಿತ್ಯಲ ಉಂಡು. ಏನ್ ದಾಯಿಗೆ ದಿನ ಬಂಡೆ ಇಂದು ದೇವರ ಬಗ್ಗೆ ಬಂಡೆ ಅಪಂಡ ನಿಕ್ಲಿಗೆ ದೇವರ ಬಗ್ಗೆ ದಾಯ ಪನ್ಪುನೆ ಖಾಲಿ ಭಕ್ತಿ ಭಕ್ತಿ ನಿಂತ ದೇವಸ್ಥಾನ ನಿಕ್ಲಿತ ಕೋಟಿದ ದೇವಸ್ಥಾನ ಕಟ್ಟುವಾರು ಅವು ಇತ್ತ ಎಲ್ಲಿ ಕೆಲಸ ದೇವಸ್ಥಾನ ಕಟ್ಟುನೆ ನಾನು ಮಾತ್ರ ಕಾಸು ಕೊರ್ಪೀರು ಪೂಜೆ ಮಲ್ಪುನೆಣ್ಣ ಮೂಜಿ ಬೊರ್ತು ಪೂಜೆ ಪನ್ಪೇರು ಭಟ್ರಕ್ಲು ತಂತ್ರಿದಾರ ಪನ್ಪೇರು ಮೂಜಿ ಬೊರ್ತು ಪೂಜೆ ಮಲ್ಪಲೆ ವೇದ ಕಲ್ತನೇನೆ ಪೂಜೆ ಮಾಡ್ಬೋಡೊಂದು ಅಣ್ಣ ವೇದ ಕಲ್ತನೆ ಈಗ ಪೂಜೆ ಮಾಡ್ತಾನೆ ವೇದ ಕಲ್ತನೆ ದೇವಸ್ಥಾನ ಪೂಜೆ ಮಲ್ಪೇನ ದೇವಸ್ಥಾನ ಒಂಜಿ ವೇದ ಕಲ್ತನೆ ಒಂಜಿ ದಿನಕ್ಕೂ ಒಂಜಿ ಮದಿಮೆ ಒಂಜಿ ಸಾವು ಒಂಜಿ ಇಂದು ಒಂಜಿ ದಿನಟ್ಟು ಒಂಜಿ ಭಟ್ರು ಆಜಿ ಕಾರ್ಯಕ್ರಮ ಮಾಡ್ತದೆ 14,000 ರೂಪಾಯಿ ಮಲ್ಪಿ ವೇದ ಕಲ್ತನೆ. ಅಯ್ಯ ನಿಖಿಲ ದೇವಸ್ಥಾನ 20 15,000 ಗಂಟೆ ಮಾಡಿ ಬಂದವೇನೆ ಮೂಜಿ ಬರ್ತು I ಬರ್ಕತ್ತ ಪೂಜೆ ಮಲ್ಪೇನ ನಿಖಿಲ ದೇವಸ್ಥಾನಡು ಐನ್ ನಿಕ್ಲು ಸುರೂಟ ಚಿಂತನೆ ಐನ್ ಮಲ್ಪೆ ಸಮಾಜ ಉದ್ಧಾರ ಮಲ್ಪೇರು ತುಂಬು ಇಜ್ಜಾಂದನ ತಿಕ್ಕಿನಲ್ಪ ಕಂಡದ ಅಡಿಟೊಂಜಿ ಕಲ್ಲಿತ್ತು ಅವಳೊಂಜಿ ಕಲ್ಲಿತ್ತು ಮೂಲೊಂಜಿ ದೇವಸ್ಥಾನ ಇತ್ತು ನಾಡೊಂದು ಬೋದು ದೇವಸ್ಥಾನ ಕಟ್ಟಣ ಯಾರಂದು ದೇವಸ್ಥಾನ ಕಟ್ಟಣ ಮಲ್ಲ ವಿಷಯ ನೀನೇ ಒಂಜಿ ಪೇಸರ ಆತರು ದೇವಸ್ಥಾನ ಕಟ್ಟನೆ ಬುಕ್ಕದ ವ್ಯವಸ್ಥೆ ದಾನೇನು ತೂತಾರ ಯಾರಣ್ಣ ಅಂಚಾಯ ಕಾರಣ ಹಿಂದೂ ಮಾತ ದಾಯ ಪಣ್ಣೊಂದುಳ್ಳೆ ಕಂಡ ಪೂರಾ ಜಾಗೆಟ್ಲ ಮೂಜಿ ಪೊರ್ತದ ಪೂಜೆ ಮಾಡ್ಪಣ ಅಗತ್ಯ ಅಜ್ಜಿ ಒಂಜಿ ಪೊರ್ತ ಪೂಜೆಲ ಯಾರು ಉಂಡು ದೇವರಿಗೆ ವಾರ ವಾರ ಮಾಡ್ತಾನಲ್ಲ ಯಾರು ಅಣ್ಣ ಮೂಜಿ ಪೊರ್ತು ಪೂಜೆ ಮಾಡ್ಪೊಡ್ದನ ಒಂಜಿ ಭಟ್ರಿಗೆ 50,000 ರೂಪಾಯಿ ಸಂಬಳ ಕೊರಡು ಗೊತ್ತಾಡದ ಪೊಕ್ಕಡೆ ಭಟ್ರು ಬರ್ಪುಜೇರು ಬೊಕ್ಕ ಬಾ ಭಟ್ರು ಸರಿ ಇಜ್ಜ ಭಟ್ರು ಸರಿ ಭಟ್ರು ಎಂಜಿನೇ ಭಟ್ರು ಸರಿ ಇಜ್ಜೇರಿ ಭಟ್ರು ಇಂಜಿನ ಮಾಡ್ಬೋಡ ಹೇಗೆ ಮೇಗ ಮೇಗ ಪೂಜೆ ಮಾಡ್ಬೋಡೆ ಈ 15,000.
ಅಂಚ ಬೊಕ್ಕ ಐನೇರ್ಲ ಪಣಪುಜೇರು ಐನೇರ್ಲ ಪಣಪುಜೇರು ಭಟ್ರ ಸರಿ ಇಜ್ಜೇರು ಮಾತ್ರ ಪಣಪುನೆ. ಇನ್ನು ಭಟ್ರಾದ ಏನು ಭಟ್ರನ ಬಗ್ಗೆ ಪುಗರ್ನತ್ತೆ ನಾನು ವಿಷಯ ಪಣ್ಣೆ ಮೇಡಮ್. ನಮ್ಮ ಇಂಚಿನ ವಿಚಾರನ ಮಾತ್ರ ತೂವಂದೆ ಇನ್ನು ವ್ಯವಸ್ಥೆ ಸರಿ ಇಜ್ಜಿ, ಭಟ್ರನಕ್ಲು ಹಾಳತ್ತೇರು, ಊರು ಸರಿ ಇಜ್ಜಿ ಇಂದಿನೇ ಪಾತ್ರ ಬದಲು ಸಮಾಜದ ಇಂಚಿನ ಚಿಂತನೆ ಮಲ್ಪೋಡ್ಚೇರ್ಲ ಎಡ್ಡೆ ಚಿಂತನೆ ಮಲ್ಪಲೆ. ಕ್ಷೇತ್ರ ಉಳ್ಳಾಳ್ತಿನ ಕ್ಷೇತ್ರಡು ಆಣ ಮಗಲೆಕ್ಕಂದ ಬೇಲೆನ ಮಲ್ತೇರು. ಮುರಣಿ ಒಂಜಿ ಪೊಂಜೋವು ಮುಲ್ಪ ಸಮ್ಮನ ಮಲ್ತೇರು ಅಲ್ಪ ವೇದಿಕೆಡು ಮಾತೆರೆಲ್ಲ ಅಟಿಲ್ ಮಲ್ತು ಮಲ್ತು ಪಾಡ್ನೆಗೆ ಆ ಪೊಣ್ಣು ಆ ಪೊಂಜು ಒಂಜಿ ಸಾವಿರಾರು ಜನಕ್ಕೆ ತನ್ನ ಇಲ್ಲಾಳು ಜೋಕ್ಲೈ ಮಲ್ತಲೆಕ್ಕ ಬೇಕ್ಲೆ ಮಾತ ಉಣುಪು ಮಲ್ತು ಪಾಡಿಯರಿಗೆ ಅಡಿಗೆ ಮಲ್ತು ಪಾಡಿಯರಿಗೆ ಆ ಪೊಂಜೋನು ಗುರುತಿಸೋದು ನಿಕ್ಕಲು ಸಮ್ಮಾನ ಮಾಡ್ತಾರೆ. ಇನ್ನು ಇನ್ನು ನಿಕ್ಕಲು ಸಾಮರಸ್ಯ ಬಂಡ ನೆಂಚಿನ ಬೋಡು ಐಕೆ ಜಾತಿ ಭೇದ ಇತ್ತಲ್ಲ ಆ ಬೇಲೆ ಮಾಡ್ತಾರೆ ಇಟ್ಟು ಜಾತಿ ಇತ್ತಲ್ಲ ಮಾತಾ ಜಾತಿ ಅಕ್ಕಳ ನಿಕ್ಲು ರಾತ್ರಿ ಪಗೆಲು ಬೇಲೆ ಮಾಡ್ತದ್ದು ಒಂಜಿ ಪುಣಿ ಆಕಲು ಪುಂಜನಕ್ಲು ಮಾತ ಸೇರಿದ ನಿಕ್ಲೆಗೆ ಅಡಿಗೆ ಮಾಡ್ತದ್ದು ಉಣಸು ಮಲ್ಪದೇರು ನಾಂಡ ಅಪ್ಪಡ ಉಳ್ಳಾಲ್ತಿ ಅಪ್ಪೇನೆ ನಿಕ್ಲೆ ಉಣುಪು ಮಾಡ್ಲಿಕ್ಕತ್ತ ಉಳ್ಳಾಲ್ತಿನ ಕ್ಷೇತ್ರೋಡು ಉಣಸು ಮಾಡ್ತಮಗ ಅತ್ತ ಅಪ್ಪಣ್ಣ ಇನ್ನೇನು ಮಾತು ನಿಕ್ಲ ದೈವನ ದೈವ ಕ್ಷೇತ್ರೋಡು ಏತ ಸಾನ್ನಿಧ್ಯ ಉಂಡು ಆ ಅಪ್ಪೆ ಉಳ್ಳಾಲ್ತಿನ ಏತ ಶಕ್ತಿ ಉಂಡು ಅಪ್ಪಣ ಆ ಶಕ್ತಿ ಪೊಕ್ಕಡೆ ಬರ್ಪುಜಿ ನಮ್ಮ ಇಂಚನೆ ಬೇಲೆ ಮಲ್ಪೋಡು ಕಷ್ಟಲ ಬರಡು ನನ್ನ ನಿತ್ಯ ಉತ್ಸವಗಳ ಬರಡು ನೇಮಗು ಬರಡು ಚಾಕಿರಿಗೆ ಬರಡು ಇಲ್ಲಾರ್ದಕ್ಲು ಬರಡು ನನ್ನ ಈ ದೈವ ಕ್ಷೇತ್ರಡು ಪೂರ ಎಂಚಗಂಡ ಪೂರ 10 ಲಕ್ಷ 5 ಲಕ್ಷ 3,000 ಡೊನೇಷನೇ ಕೊರ್ಪುನೆ ಮನೆ ತರದಕ್ಲು ನನ್ನ ಇಲ್ಲ ಚಾಕಿರಿಗೆ ಬರ್ರ ಹಾಕ್ಲಿಲ್ಲ ಜನ ಇಚ್ಚಿ ನೂತರ ಹಾಕ್ಲಿ ಬಂದ್ಪುನೆ ఏంದ ಚಾಕಿರಿ ಪುಡಿ ಎಲ್ಲ 10 ಲಕ್ಷ ಕೊರ್ಪೆ ಲಾಸ್ಟ್ಗೆ ಚಾಕಿರಿ ಆ ಕೈ ಆಯುಧ ಕಡ್ತಲೆ ಮುಗಪುರ ಎಂಕ್ಲೆ ದೇವರೋಡ ವಂಚಿನ ಕಾಲ ಬರ್ಪುಡು ಅಂಚಿನ ಒಂಜಿ ಭಾರತ ಬರ್ಪುಡು ದಂಡ ಏರ್ಲ ಚಾಕಿರಿಗೆ ರೆಡಿ ಇಜ್ಜಿ ಬಳೆದೀರೆ ರೆಡಿ ಇಜ್ಜಿ ಅವು ನಿಮ್ಮಲ್ಲ ಅವಮಾನದ ಲೆಕ್ಕ ಆತಂದು ಬಳೆ ದೀಪನೆ ಮಂಡ ಜಗಾರನ ಇಂಚಿನ ವಿಚಾರದಲ್ಲಿ ಬಗ್ಗೆ ಮಾತ್ರ ಚಿಂತನೆ ಮಾಡ್ಕೊಡತ್ತಂದೆ ಸಮಾಜ ಅಡ್ಡ ಅವಡು ಸಮಾಜ ಸುಧಾರಣೆ ಈತೆ ನಮ್ಮ ದುಂಬುದ ಹಿರಿಯ ಹಾಕ್ಲು ಮರ್ತನೆ ಕಟ್ಟುಪಾಡು ಎಂಚಿನ ಉಂಡು ಐತ ಬಗ್ಗೆ ಮಾತ್ರ ಚಿಂತನೆ ಮಾಡ್ಪಲೆ ಮಾತಿರಲ್ಲ ಪೊಸತ್ತು ಪೊಸತ್ತು ಮಲ್ಪೆರೆ ಬೋರ್ಜಿ ಅಟ್ಟೋಡು ನಿಕ್ಕಲು ಇಲ್ಲ ದೈವ ಒಪ್ಪುಲಗ ನಿಕ್ಕಲು ಹಿರಿಯ ಹಾಕ್ಲೆಗ ಐನಾಜಿ ಜೋಕುಲ್ಲ ಆತಂದು ಸಂತೋಷ ಹೊಡಿತೀರಿ. ಇನ್ನು ನಿಕ್ಕಲ ಅವೇ ನಿಕ್ಕಲ ಅಟ್ಟೊಡಿತರ ಆ ಗಂಟು ಕಟ್ಟದ ದೀಪನ ಆ ದೈವವನ್ನು ಕೊಡ್ತದ್ದು ಐಕ ಸ್ಥಾನ ಮಂಚ ಮಣಿ ಮಂಚ ಮಲ್ತದ್ದು ಮರಳು ಬತ್ತ ತಿರ್ಗೊಂದುಳ್ಳಾರ ನಿಕ್ಲು ಅಂಚಾಯಕಾರಣ ಆತ್ಮಾತ ಅಗತ್ಯ ಓಲ ಇಜ್ಜಿ ಗ್ರಾಮ ಗೊಂಜಿ ದೇವರಿ ಗ್ರಾಮ ಗೊಂಜಿ ದೈವ ಬೊಕ್ಕ ಪ್ರತಿಯೊಂಜಿಲ್ಲ ಆಯನ ಇಲ್ಲದ ಆಯ ಹಿರಿಯ ಕೈ ಮುಗ್ಗಿನ ಒಂಜಿ ಉಪ್ಪುರೆ ಗಂಟು ಮುಡಿಪುದ ಗಂಟ್ಲು ಬೊಕ್ಕ ನಾಗನು ನಾಡ್ಯರೆಜ್ಜಿ ಭೂಮಿಯೇ ನಾಗ ನಿಕ್ಲೆ ಮೂಲ ನಾಗ ತಿಕ್ಕೇರ್ನೆ ಇಜ್ಜಿ ಲೈಪುಡು ಭಟ್ರಕ್ಲಾಗೈತಡೆ ಬೋಡ ಒಂಜಿ ವಾ ಭಟ್ರಲ ಪ್ರಶ್ನೆ ನಿಕ್ಲೆ ಮೂಲ ನಾಗೆ 15 ವರ್ಷ ನಿಕ್ಲ ಜೀವ ಮಾಡೋಡು ಒಂಜಿ ನಾಗ ನಾಡ್ರಂಡು ಬೊಕ್ಕ ತನ ನಿಕ್ಲೆ ಪರಬ್ಯಾಪಾರ ನಿಕ್ಲೆ ನಾಗೆ ತಿಕ್ಕರ ಆ ತನಗ ನಾಗೆ ಹತ್ತು ನಾಪುಂಡು ಬಂದುಲೇ ನಿಕ್ಲು ವಾ ಮಣ್ಣಿಡು ಬದುಕೋದುಳ್ಳಾರು ಆ ಮಣ್ಣುಡು ಉಪ್ಪುನ ನಾಗೇನೇ ನಿಕ್ಲ ನಾಗೆ ಗೊತ್ತಾಡದ ನಾಗೆ ನಾಗನ ದೋಸ ಅಂತ ಪಣ್ಪುನ ವಿಜ್ಜಿ ಅವಲೋ ಸುಳ್ಳು ಗೊತ್ತಾಡದ ನಾಗನ ದೋಸ ಅಂತ ಪಣ್ಪುನ ವಿಜ್ಜಿ ನಾಗ ನಾಗೆ ದಾಯ ನಿಕ್ಲಿ ದೋಸೆ ಮಾಡ್ಕೊಂಡು ನಿಕ್ಲಿ ನಾಗ ದಾಯ ಅನ್ಯಾಯ ಮಾಡ್ತಾರೆ.
ದಾಲ ಅನ್ಯಾಯ ಮಾಡ್ತದೆ. ನಿಕ್ಲ ಕಲ್ಪನೆ ನಿಕ್ಲ ಮನಸ್ಸು ಎಕ್ಕಿದ್ದು ಮೂಲ ನಾಗ ಮೂಲ ನಾಗ ಇಡೀ ಭೂಮಿನೇ ನಾಗದೇವರು ತುಂಬುದೇರು ನನಗ ನಮ್ಮ ಉಪ್ಪುನ ಭೂಮಿಡೇ ನಾಗೆ ಇಜ್ಜನ ಅವನ ನಿಕ್ಲ ಹಿರಿಯಾಗ್ಲಿಗೆ ನಾಗೆ ಇತ್ತು ಜನ ನಿಕ್ಲ ಹಿರಿಯಾಗ್ಲಿಗೆ ಈ ಭೂತ ಇತ್ತು ಬೊಕ್ಕ ಬತ್ತನ ನಿಕ್ಲೆಗೆ ಅನಗ ಈತು ಕುಲೆ ಬತ್ತನ 63 ಕುಲೆ 76 ಕುಲೆ ಎಂಬ ಬೊಕ್ಕರ ಕುಲೆ ಪೂರ ಬುಡ್ಪಾದ ನನಗ ಬೊಕ್ಕ ಕೂಡ ಬಂಡಿರುಂಡು ಅವು ಈ ಭೂತದ ಹಿಡಿದು ಬುಡ್ಪಾದ ಅಂಚೆ ಭೂತ ಜಿಂದು ಐನು ಸುರುವೆ ಬನ್ನಡ ಭೂತದ ಹಿಡಿದು ಬುಡ್ಪೋಳಿಂದು ಇಂದು ಮಾತು ನರಮನ್ನ ಕಾಸು ಸಮಯ ನಿಕ್ಲ ಬುದ್ಧಿ ಪೂರ ವೇಸ್ಟ್ ಆವೊಂದುಂಡು. ಇಂದು ಸತ್ಯ. ನಿಕ್ಲ ಹಿರಿಯಾಕ್ಲೆ ಎಂಚಿನ ನಂಬುದೇರಿ ಆತೇ ನಂಬಲೆ ಬೊಕ್ಕ ನಿಕ್ಲ ಭೂತಗು ಈ ತೂತದ ಪಾರಿ ಬಣ್ಣಿರೋರೆಲ್ಲ ಬರ್ರಂಡು ನಿಕ್ಲಲ್ಪ ಆಯನ ಒಂಜಿ ಎಂಚಿನ ಪಾರಿ ಆವಣ್ಣದು ಎಂಚಿನ ಪಾರಿ ಸಾವುದ ಪಾರಿಯ ಭೂತಗು ಪಾರಿ ಎಂಚಿನ ಐತ ನಿನ್ನ ಭೂತಗ ಈಯೇ ಪಾರಿ ಬರೋಡು ನುಂಗುಜದೇ ಬಡಿಯರೆಜ್ಜಿ ನಿನ್ನ ಇಲ್ಲಾಡ್ದ ದೈವ ನಿನ್ನ ಪಾತೆರನ್ನು ಕೇಣುಜ್ಜಿ ಈ ಬಣ್ಣೇನು ಭೂತ ಕೇಣುಜ್ಜಿ ಆ ಭೂತಗ ನೇಮ ಮಾಡ್ಪುರ್ಚಿ ನಿಕ್ಲು ಎಂಚಿನ ಭೂತವು ಈಗ ಭಟ್ರು ಬರೋಡ ಪಾರಿ ಬರೋಡು ನಿನ್ನ ಅಮ್ಮೆ ಅಜ್ಜೆ ಪೊರ ಬೈದೇರ ಪೂರ ಒತ್ತಾರ ಮಲ್ಪಿರ್ಬೋದು ಅಂಪುಗ ಒಂದು ಉಳ್ಳಾರ ನಿಕ್ಲು ಬಾರಿ ಕಬಕ ಕೂಡ ಭಟ್ರಲ್ಪ ಬೋದು ಬುಳಿಪುನೆ ಭಟ್ರೇ ಮಗೆ ಸರಿ ಇಜ್ಜಿ ಅಮ್ಮೆ ಸರಿ ಇಜ್ಜಿ ಅವು ಭೂತದ ಉಪದ್ರ ಅದು ಇಂಬೆ ಸರಿ ಇಜ್ಜಿ ಸುರುಟು ಬೊಕ್ಕ ಇಮೇನ ಮಗೆ ಸರಿ ಉಪ್ಪುನೆಂಚ ಮೆಗು ಮರಲು ಇಂದು ತಪ್ಪಾಡ ಕ್ಷಮಿಸಲಿ ಯಾನು ಅಂಚತ್ತು ಯಾನು ಬೇತ ರೂಪದ ಒಂಜಿ ಭಾಷಣ ಮಾಡ್ತೆ ಅಂಚ ನಾವು ನಿಕ್ಲೆ ಮಾತಾಡಿಲ್ಲ ಚೂರು ಹರಟ ಇರಲ್ಲ ಯಾರು ಸಮಯದ ಅಭಾವಲ ಅಂಡ್ ಏರ್ ಮಾತ ಬೆಂದೇರಿ ಅಕ್ಲ ನಿಕ್ಲ ಒಂಜಿ ಬೊಟ್ಟು ಬೆಗರು ಕೂಟ ಹತ್ತಜದ ಈ ಅಪ್ಪೆ ಉಳ್ಳಾರ್ದಿನ ಸನ್ನಿಧಾನ ಬೂರ್ದಿತ್ತಲ್ಲ ಅವು ನಿಕ್ಲೆಗ್ ವಾ ಪೊರ್ತುಡ್ಲ ಅವು ಕ್ಯಾಶ್ ಡಿಪಾಸಿಟ್ ಮಾಡ್ತಾರ ಲೆಕ್ಕ ಏಪಲ ಎಲ್ಲೆಲ್ಲಿ ವಿಷಯ ಮಾತ ಕೇನೋಡ್ಚಿ ನೀ ನಿಕ್ಲು ಏರ್ ಮಾತ ಬೆಂತಾರೆ ನಿಕ್ಲು ಮಾತ ಎಂಕ್ಲೆ ದಿಂಜ ದುಂಬುಳ್ಳಾರು ದಯಣ ನಿಕ್ಲ ಬ್ಯಾಂಕ್ ಡಿಪಾಸಿಟ್ ಕಾಸು ಉಂಡು ಲೆಕ್ಕ ವಾ ಪೊರ್ತು ನಿಕ್ಲ ಕಷ್ಟದ ಪೊರ್ತು ವಾ ಪೊರ್ತು ನಿಕ್ಲೆ ನೆತ್ತೆರು ಬೋಪುನ ಪೊರ್ತುಂಡು ಆ ಪೊರ್ತು ಅಪ್ಪೆ ಉಳ್ಳಾಲ್ದೇ ನೆನತೊಳ್ಳೆ ನಿಕ್ಲೆಗೆ ನಿಕ್ಲ ಬೆಗರ್ ನೆತ್ತೆರಾದ ದಿಕ್ಕಡು ನಿಕ್ಲೆಗೆ ನೆತ್ತೆರಾದ ಪಡು ಪಂಡ್ಪುರು ಒಂಜಿ ಪಾತೆರದೊಟ್ಟುಗು ಎನ್ನ ಭಾಷಣದ ಉಂತವೆ ನಿನ್ನ ಭಾಷಣದ ಪಳ್ಳಿ ಎಂಚಿನಂದು ಮಂಡ್ಲ ಪಳ್ಳಿ ಎಂಕೊಂಜಿ ಅವಕಾಶ ಕೊಡ್ತಾರೆ ನಿಕ್ಲೆ ಐಕೆ ನಿಕ್ಲೆ ಮಾತೆರ ಧನ್ಯವಾದ ವಂದನೆಗಳು.